ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಆ, ಏನಪ್ಪಾ ಅಂತಂದ್ರೆ ನಾನು ಆ, ಒಂದು ಏಳರಿಂದ ಎಂಟು ವರ್ಷದ ಹುಡುಗಿಗೆ ಚೂಡಿದಾರ ಟಾಪ್ ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ. ಕೆಲವು ಸೊ ಏಳರಿಂದ ಎಂಟು ವರ್ಷದ ಮಗು ಬಾಡಿ ಮೆಷರ್ಮೆಂಟ್ ತೆಗೆದು ನಾನು ಚೂಡಿದಾರ ಟಾಪ್ನ ಮಾಡ್ತಾ ಇರೋದು, ಓಕೆನಾ? ಸೊ ಏಳರಿಂದ ಎಂಟು ವರ್ಷದ ಮಗುಗೆ ಈ ಮೆಷರ್ಮೆಂಟ್ ಎಲ್ಲ ಮಕ್ಳಿಗೂ ಆಗುತ್ತಾ? ಖಂಡಿತ ಆಗಲ್ಲ. ಸ್ವಲ್ಪ ವೇರಿಯೇಷನ್ ಇದ್ದೇ ಇರುತ್ತೆ. ಯಾಕಂದ್ರೆ ಕೆಲವು ಮಕ್ಕಳು ಹೆಲ್ದಿ ಇರುತ್ತೆ, ಕೆಲವು ಮಕ್ಕಳು ಸಣ್ಣ ಇರುತ್ತೆ, ಕೆಲವು ಮಕ್ಕಳು ಮೀಡಿಯಂ ಇರುತ್ತೆ. ಸೊ ಇದು ಬಂದು ಮೀಡಿಯಂ ಇರುವಂತಹ ಮಗುದು, ಓಕೆನಾ? ಸೊ ಇದು ಇವರಿಗೆ ಚೂಡಿದಾರ್ ಟಾಪ್ ಬಂದು ಮೂವತ್ತ ಮೂರು ಇಂಚು ರೆಡಿ ಬೇಕು. ಸೊ ಅದಕ್ಕೆ ಎರಡು ಇಂಚು ಸೇರಿಸ್ಕೊಳ್ಳಿ ಎಕ್ಸ್ಟ್ರಾ. ಮೇಲೆ ಅರ್ಧ ಇಂಚ್ ಅರ್ಧ ಇಂಚು ಶೋಲ್ಡರ್ ಅಟ್ಯಾಚ್ ಹೋಗುತ್ತೆ. ಸೊ ಕೆಳಗಡೆ ಒಂದ್ ಇಂಚು ಅಥವಾ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ರ ಮೇಲೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ಇದ್ರೆ ಸಾಕು. ಇಲ್ಲಿ ನಾನು ಎರಡು ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ. ಅವ್ರಿಗೆ ತರ್ಟಿ ತ್ರೀ ಅಂಡ್ ಹಾಫ್ ಬೇಕು, ಹಾಗಾಗಿ ಓಕೆನಾ, ಒಂದೂವರೆ ಇಂಚ್ ಎಕ್ಸ್ಟ್ರಾ ತಗೊಳ್ಳಿ. ಸೊ ಟೋಟಲ್ ಇಲ್ಲಿ ನಾನು ಮೂವತ್ತೈದು ಇಂಚು ಉದ್ದ ತಗೊಂಡಿದ್ದೀನಿ. ಸೊ ಇವ್ರದ್ದು ಶೋಲ್ಡರ್ ಬಂದು ಹದಿಮೂರು ಇಂಚ್ ಇದೆ, ಆದ್ರೆ ಫ್ರಂಟ್ ಅಲ್ಲಿ ಬ್ಯಾಕ್ ಅಲ್ಲಿ ಎರಡು ಕಡೆ ಐದೈದು ಇಂಚು ಡೀಪ್ ಇದೆ. ಅಂದ್ರೆ ಏಳರಿಂದ ಎಂಟು ವರ್ಷದ ಮಕ್ಕಳಿಗೆ ಐದು ಇಂಚು ಡೀಪ್ ಸ್ವಲ್ಪ ಜಾಸ್ತಿನೇ. ಏನಕ್ಕಂದ್ರೆ ಇದು ಇವರು ಏನ್ ರೆಗ್ಯುಲರ್ ಆಗಿ ಯೂಸ್ ಮಾಡಲ್ಲ, ಒಂದು ಮಗು ಬೆಳೆಯುತ್ತೆ ಅನ್ನೋ ಒಂದ್ ಕಾರಣ. ಮತ್ತೆ ಇದು ಒಂದ್ ವಾರದಲ್ಲಿ ಒಂದ್ ಸರಿ ಎರಡ್ ಸರಿ ಹಾಕಿದ್ರೆ ಜಾಸ್ತಿ. ಏನಕ್ಕಂದ್ರೆ ಇದು ಭರತನಾಟ್ಯ ಡ್ರೆಸ್ಗೆ ಪ್ರಾಕ್ಟೀಸ್ ಮಾಡುವಂತಹ ಡ್ರೆಸ್ ಇದು, ಓಕೆನಾ? ಸೊ ಹಾಗಾಗಿ ಸ್ವಲ್ಪ ನಮ್ಗೆ ಎಕ್ಸ್ಟ್ರಾನೇ ಇಟ್ಟು ಸ್ಟಿಚ್ ಮಾಡಿ ಅಂತ ಹೇಳಿದರೆ, ಸೊ ಹಾಗಾಗಿ ಇಲ್ಲಿ ನಾನು ಐದೂವರೆ ಇಂಚು, ಸೊ ಇವ್ರದ್ದು ಟೋಟಲ್ ಹದಿಮೂರು ಇಂಚ್ ಇರೋದು ಶೋಲ್ಡರ್, ನಾನಿಲ್ಲಿ ಐದೂವರೆ ಇಂಚ್ ಇಡ್ತಾ ಇದ್ದೀನಿ ಶೋ ಆ ಶೋಲ್ಡರ್ನ. ಏನಕ್ಕೆ ಅಂದ್ರೆ ಫ್ರಂಟ್ ಬ್ಯಾಕ್ ಎರಡರಲ್ಲೂ ಡೀಪ್ ಇದೆ. ಸೊ ಐದೂವರೆ ಇಂಚು ಶೋಲ್ಡರ್ ಇಟ್ಟೆ, ಅದಕ್ಕೆ ಅರ್ಧ ಇಂಚು ಸೇರಿಸಿ ಆರು ಇಂಚ್ಗೆ ನಾನಿಲ್ಲಿ ಆರ್ಮೋಲ್ ಲೆಂತ್ನ ಇಡ್ತಾ ಇದ್ದೀನಿ. ಈ ರೀತಿ ಇಟ್ಟು ಒಂದು ಲೈನ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿ ಏನ್ ಐದೂವರೆ ಇಟ್ಟೆ ಅದೇ ಐದೂವರೆ ಇಂಚ್ನ ಇಲ್ಲೂ ಕೂಡ ಇಡಿ. ಇಟ್ಟು ಆರ್ಮೋಲ್ ಲೈನ್ ಲೆಂತ್ನ ಮಾರ್ಕ್ ಹಾಕೊಳ್ಳಿ. ಸೊ ನೆಕ್ಸ್ಟ್ ಇವ್ರದ್ದು ಚೆಸ್ಟ್ ಮೆಷರ್ಮೆಂಟ್ ಬಂದು, ಸೊ ಇವ್ರದ್ದು ಚೆಸ್ಟ್ ಮೆಷರ್ಮೆಂಟ್ ಇಪ್ಪತ್ತಾರು ಇಂಚು, ನಾಲ್ಕರಿಂದ ಡಿವೈಡ್ ಮಾಡಿದಾಗ ಆರೂವರೆ ಆಗುತ್ತೆ. ನೋಡಿ ಇಲ್ಲಿ ಆರೂವರೆಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ, ಓಕೆನಾ? ಏನ್ ಚೆಸ್ಟ್ ಮೆಷರ್ಮೆಂಟ್ ಮಾರ್ಕ್ ಹಾಕಿದೀವಿ, ಸೊ ಇದ್ರ ಒಳಗಡೆನೆ ನಾವು ಈ ರೀತಿ ಮಾರ್ಕ್ ಹಾಕೊಳ್ಬೇಕು. ಸೊ ನೆಕ್ಸ್ಟ್ ನೆಕ್ ಬಿಡ್ತು ಇಲ್ಲಿ ನಾನು ಇವ್ರಿಗೆ ಎರಡೂವರೆ ಇಂಚು ನೆಕ್ ಬಿಡ್ತಿಡ್ತಾ ಇದ್ದೀನಿ. ಸೊ ಫ್ರಂಟ್ ಅಲ್ಲಿ ಡೀಪ್ ಐದು ಇಂಚು, ಬ್ಯಾಕ್ ಅಲ್ಲಿ ಡೀಪ್ ಐದು ಇಂಚ್ ಇಡ್ತೀನಿ. ಸೊ ಅದನ್ನ ನಾನು ಕ್ಯಾನ್ವಾಸ್ ಮೇಲೆ ಕ್ಯಾನ್ವಾಸ್ ನಲ್ಲಿ ಕಟ್ ಮಾಡ್ಕೊಳ್ತೀನಿ, ಇಲ್ಲಿ ಮಾಡಲ್ಲ. ಜಸ್ಟ್ ನಿಮ್ಗೆ ಶೋಲ್ಡರ್ ಮತ್ತೆ ಆರ್ಮೋಲ್ ಬಗ್ಗೆ ಒಂದಷ್ಟು ನಾಲೆಡ್ಜ್ ಸಿಗ್ಲಿ. ಏಳರಿಂದ ಎಂಟು ವರ್ಷದ ಮಗುಗೆ ಚೂಡಿದಾರ ಟಾಪ್ ಹೇಗೆ ಸ್ಟಿಚ್ ಮಾಡೋದು ಅಂತ ಸುಮಾರು ಕಮೆಂಟ್ ಬರ್ತಾ ಇತ್ತು. ಸೊ ಹಾಗಾಗಿ ಇವತ್ತಿನ ಈ ವಿಡಿಯೋ ನಾನು ಮಾಡ್ತಾ ಇರೋದು. ಸೊ ನೆಕ್ಸ್ಟ್ ಏನ್ ಏಳರಿಂದ ಎಂಟು ವರ್ಷದ ಮಗು ಇದೆ, ಸೊ ಇಂಥವ್ರಿಗೆಲ್ಲ ಬಸ್ಟ್ ಪಾಯಿಂಟ್ ಇರಲ್ಲ. ಸೊ ಇಲ್ಲಿ ಚೂಡಿದಾರ್ಗೆ ಬಸ್ಟ್ ಪಾಯಿಂಟ್ ಯಾವಾಗ ಅವಶ್ಯಕತೆ ಇರುತ್ತೆ ಅಂದ್ರೆ ದೊಡ್ಡವ್ರಿಗೆ ಸ್ಟಿಚ್ ಮಾಡುವಾಗ ಅದರ ಸುತ್ತಳತೆ ಹಾಕ್ಲಿಕ್ಕೆ. ಸೊ ಇಲ್ಲಿ ಈ ಮಗುಗೆ ನಾನು ಬಸ್ಟ್ ಪಾಯಿಂಟ್ ಮೆಷರ್ ಮಾಡಿದಾಗ upper chest bust point bust measurement ಸುತ್ತಳತೆ ಅಂದ್ರೆ ಮಿಡಲ್ ಚೆಸ್ಟ್ ರೌಂಡ್ ಎರಡು ಒಟ್ಟಿಗೆ ಬಂತು. ಸೊ ಹಾಗಾಗಿ ಇಲ್ಲಿ ಬಸ್ಟ್ ಪಾಯಿಂಟ್ ಯಾವುದು ನಾನು ಮಾರ್ಕ್ ಮಾಡ್ತಾ ಇಲ್ಲ, ಸಣ್ಣ ಮಗು ಆದ್ರಿಂದ. ಸೊ ಡೈರೆಕ್ಟ್ ವೇಸ್ಟ್ ಲೆಂತ್ಗೆ ಹೋಗ್ತಾ ಇದ್ದೀನಿ.
ಅಂದ್ರೆ ಸೊಂಟದ ಉದ್ದ. ಸೊಂಟದ ಉದ್ದ ಬಂದು ಇವ್ರದ್ದು ಹನ್ನೊಂದು ಇಂಚು. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ ಹನ್ನೊಂದುವರೆ ಇಂಚಿಗೆ ನಾನಿಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಹನ್ನೊಂದುವರೆ ಇಂಚು ಮಾರ್ಕ್ ಹಾಕಿ ನೋಡಿ ಈ ರೀತಿ ಒಂದು ಲೈನ್ ಹಾಕೊಳ್ತೀನಿ. ಇದು ಸೊಂಟದ ಉದ್ದ ಮಾರ್ಕ್ ಮಾಡ್ತಾ ಇರೋದು. ಈಗ ಸೊಂಟದ ಸುತ್ತಳತೆ. ಸೊ ಇವ್ರದ್ದು ವೇಸ್ಟ್ ರೌಂಡ್ ಬಂದು ಇಪ್ಪತ್ತ್ ಮೂರು ಇಂಚು. ಸೊ ಇಪ್ಪತ್ತ್ ಮೂರು ಇಂಚ್ನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ twenty three divided by four ಐದು ಮುಕ್ಕಾಲು ಬರುತ್ತೆ. ಸೊ ಐದು ಮುಕ್ಕಾಲು ಇಂಚ್ನ ನಾನಿಲ್ಲಿ ಮಾರ್ಕ್ ಹಾಕ್ತೀನಿ. ಓಕೆನಾ? ಸೊ ನೆಕ್ಸ್ಟ್ ಹಿಪ್ ಲೆಂತ್ ಅಂದ್ರೆ ಸೈಡ್ ಸ್ಲಿಟ್ ಏನಿರುತ್ತೆ ಚೂಡಿದಾರ್, ಇದು ಸೈಡ್ ಸ್ಲಿಟ್ ಚೂಡಿದಾರ್, ಚೂಡಿದಾರ್ ಟಾಪ್ ಇದು. ಹಿಪ್ ಲೆಂತ್ ಬಂದು ಹದಿನಾರು ಇಂಚು ರೆಡಿ, ಅದಕ್ಕೆ ಅರ್ಧ ಇಂಚು ಸೇರಿಸಿ ಹದಿನಾರೂವರೆ ಇಂಚ್ಗೆ ಇಲ್ಲಿ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಈಗ ಹಿಪ್ ರೌಂಡ್, ಅವರ ಹಿಪ್ ರೌಂಡ್ ಬಂದು ಇಪ್ಪತ್ತೆಂಟು ಇಂಚು. ಸೊ ಇಪ್ಪತ್ತೆಂಟು ಇಂಚಿನ ಡಿವೈಡೆಡ್ ಬೈ ಫೋರ್, ನಾಲ್ಕರಿಂದ ಡಿವೈಡ್ ಮಾಡಿದಾಗ ಏಳು ಇಂಚು ಬರುತ್ತೆ. ಸೊ ಏಳು ಇಂಚಿನ ನಾನಿಲ್ಲಿ ಮಾರ್ಕ್ ಹಾಕ್ತೀನಿ. ಓಕೆನಾ? ಸೊ ಈ ಏಳು ಇಂಚಿಗೆ ಎರಡು ಇಂಚು ಸೇರಿಸ್ಕೊಂಡು ನಾವು ಬಾಟಮ್ ಆಗ್ಲೇ ಇಡಬೇಕು. ಸೊ ಇಲ್ಲಿ ಹಿಪ್ ರೌಂಡ್ ಬಂದು ಏಳು ಇಂಚು ಬಂದಿದೆ, ಅದಕ್ಕೆ ಎರಡು ಇಂಚು ಸೇರಿಸಿ ನಾನು ಒಂಬತ್ತು ಇಂಚಿಗೆ ಇಲ್ಲಿ ಬಾಟಮ್ ಅಲ್ಲಿ ವಿಡ್ತ್ ಮಾರ್ಕ್ ಮಾಡ್ಕೊಳ್ತೀನಿ. ಸೊ ಈಗ ಈ ಲೈನ್ ನ ಸೇರಿಸ್ಕೊಂಡ್ಬಿಡೋಣ. ಈಗ ಎರಡು ಇಂಚು ಮಾರ್ಜಿನ್, ಈ ಏನ್ ಮಾರ್ಕ್ ಹಾಕಿದೀವಿ ಇಲ್ಲಿಂದ ಎರಡು ಇಂಚು ಮಾರ್ಜಿನ್. ಸೊ ನೋಡಿ ಇಲ್ಲಿ ಇಲ್ಲಿ ಎರಡು ಇಂಚು ಮಾರ್ಕ್ ಹಾಕಿದ್ವಿ, ಇಲ್ಲಿ ಎರಡು ಇಂಚ್ ಅಲ್ಲ, ಇಲ್ಲಿ ಒನ್ ಇಂಚು. ಓಕೆನಾ? ಸೊ ಅದಾದ್ಮೇಲೆ ಇಲ್ಲೂ ಅಷ್ಟೇ ಒನ್ ಇಂಚು. ಈಗ ಈ ಲೈನ್ ನ ಸೇರ್ಸ್ಕೊಂಬಿಡೋಣ ಈ ರೀತಿ. ಸೊ ಇಲ್ಲಿ ಫ್ರಂಟ್ ಆರ್ಮೋಲ್ ಶೇಪ್ ಹಾಕೋಣ. ಇವ್ರ ಆರ್ಮೋಲ್ ರೌಂಡ್ ಬಂದು ಹನ್ನೆರಡು ಇಂಚು. ಸೊ ಇಲ್ಲಿ ಶೋಲ್ಡರ್ ಅಟ್ಯಾಚ್ಗೆ ಹಾಫ್ ಇಂಚು ಬಿಟ್ಟು ಹನ್ನೆರಡು ಇಂಚ್ ಇದೆಯಾ ಚೆಕ್ ಮಾಡ್ಕೊಳ್ಳೋಣ. ಅಂದ್ರೆ ಹನ್ನೆರಡರಲ್ಲಿ ಅರ್ಧ ಅಂದ್ರೆ ಆರು ಇಂಚು. ನೋಡಿ ಎಕ್ಸಾಕ್ಟ್ ಆಗಿ ಆರು ಇಂಚು ಬರ್ತಾ ಇದೆ. ಸೊ ಇದು ನಮ್ಮ ಏಳರಿಂದ ಎಂಟು ವರ್ಷದ ಮಗುಗೆ ಚೂಡಿದಾರ್ ಟಾಪ್ ನ ಕಟಿಂಗು.
ನೋಡಿ, ಇಲ್ಲಿ ನಾಚ್ ಹಾಕೊಳ್ಳಿ. ಸೊ ಇಲ್ಲಿ ಫ್ರಂಟ್ ಹಾರ್ಮೋಲ್ ಶೇಪ್ನ ತಕ್ಕೊಳ್ಳೋಣ. ಸೊ ಒಂದು ನಿಮ್ಗೆ ಐಡಿಯಾ ಬಂದಿರ್ಬೇಕಿಲ್ಲಿ, ಆ ಏಳರಿಂದ ಎಂಟು ವರ್ಷದ ಹುಡುಗಿಗೆ ನಾವು ನೆಕ್ ವಿಡ್ತು ಮತ್ತೆ ಆರ್ಮೋಲ್ ರೌಂಡ್ ಎಷ್ಟಿರುತ್ತೆ. ಕೆಲವ್ರಿಗೆ ಬಾಡಿ ಮೆಷರ್ಮೆಂಟ್ ತಗೊಳಕ್ ಬರಲ್ಲ, ಕೆಲವರಿಗೆ ಸಣ್ಣ ಮಕ್ಳಿಗೆ ಅಥವಾ ದೊಡ್ಡೋರಿಗಾಗ್ಲಿ ಬಾಡಿ ಮೆಷರ್ಮೆಂಟ್ ತೆಗಿಯಕ್ ಬರಲ್ಲ. ಸೊ ಇಲ್ಲಿ ನಾನು ಬಾಡಿ ಮೆಷರ್ಮೆಂಟ್ ತೆಗ್ದಿರುವಂತಹ ಮೆಷರ್ಮೆಂಟ್ ಎಕ್ಸಾಕ್ಟ್ ಬಾಡಿ ಮೆಷರ್ಮೆಂಟ್ ಅವ್ರದ್ದು. ಸೊ ಇಷ್ಟು ನೀವು ಈ ರೀತಿ ನೀವು ಇಟ್ಕೊಳ್ಬೋದು. ಸೊ ಡೀಪ್ ಐದು ಇಂಚ್ವರೆಗೂ ಇಟ್ಕೊಳ್ಬೋದು. ಅದಾದ್ಮೇಲೆ ಏಳರಿಂದ ಎಂಟು ವರ್ಷದ ಮಕ್ಕಳಿಗೆ ಐದು ಇಂಚ್ಗಿನ್ನ ಜಾಸ್ತಿ ನೀವು ನೆಕ್ ಡೀಪ್ ಇಡೋ ಹಾಗಿಲ್ಲ, ಓಕೆನಾ? ಸೊ ಕ್ಯಾನ್ವಾಸ್ ಯೂಸ್ ಮಾಡಲ್ಲ ಅನ್ನಂಗಿದ್ರೆ ನೀವು ಇಲ್ಲೇ ಮಾರ್ಕ್ ಹಾಕೊಳ್ಳಿ. ಇನ್ ಕೇಸು ಮಿನಿಮಮ್ ಎಷ್ಟು ಇಡ್ಬೋದು ಅಂತ ಅಂದ್ರೆ ಆ ಏಳರಿಂದ ಎಂಟು ವರ್ಷದ ಮಕ್ಕಳಿಗೆ ನೆಕ್ ವಿಡ್ತು ಮತ್ತೆ sorry neck deep, neck width same ಇಷ್ಟೇ. ನೆಕ್ ಡೀಪ್ ಬಂದು ನೀವು ನಾಲ್ಕು ಇಂಚು, ನಾಲ್ಕೂವರೆ, ಸೊ ಐದು ಇಂಚು ಲಾಸ್ಟ್. ತುಂಬಾ ಹೆವಿ ಡೀಪ್ ಮತ್ತೆ ಬ್ರಾಡ್ ಇಟ್ಕೊಳ್ತೀರಾ ಅಂದ್ರೆ ಐದೂವರೆ, ಬಟ್ ಅದು ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಓಕೆ, ಇದು ನಿಮ್ಗೆ ಒಂದು ಸಣ್ಣ ಇನ್ಫಾರ್ಮೇಶನ್, ಸಣ್ಣ ಇನ್ಫಾರ್ಮೇಶನ್ ಅಲ್ಲ, ಈ ತರ ಸಣ್ಣ ಮಕ್ಕಳಿಗೆ ಚೂಡಿದಾರ್ ಟಾಪ್ಗೆ ಬಹಳಷ್ಟು ನನಗೆ ಕಮೆಂಟ್ಸ್ ಬರ್ತಾ ಇತ್ತು. ಸೊ ಹಾಗಾಗಿ ಇದನ್ನ ನಾನು ತೋರಿಸ್ದೆ. ಸ್ಟಿಚಿಂಗ್ ಎಲ್ಲ ಆದ್ಮೇಲೆ ಫೋಟೋ ಹಾಕ್ತೀನಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಥಂಬ್ನೈಲ್ ಎಲ್ಲ ಹಾಕ್ತೀನಿ. ಸೊ ಇಷ್ಟೇ, ಈಸಿಯಾಗಿ ಇದನ್ನ ಸ್ಟಿಚ್ ಮಾಡ್ಕೊಳ್ಳೋದು. ದೊಡ್ಡವ್ರಿಗೆಲ್ಲ ಹೇಗೆ ಸ್ಟಿಚ್ ಮಾಡ್ತೀವಿ ಅದೇ ತರ. ಸೊ ಕ್ಯಾನ್ವಾಸ್ ಅಲ್ಲಿ ನಾನು ನೆಕ್ ಮಾರ್ಕ್ ಮಾಡ್ತೀನಿ, ಸೇಮ್ ನೆಕ್ ಲೆಂತ್ ಹೇಳದ್ನಲ್ಲ, ಸೊ ಅಷ್ಟಿಟ್ಟು ಕ್ಯಾನ್ವಾಸ್ ಅಲ್ಲಿ ಮಾರ್ಕ್ ಮಾಡಿ ಸ್ಟಿಚಿಂಗ್ ಮಾಡಿ ಫೋಟೋ ಹಾಕ್ತೀನಿ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಬೇಸಿಕ್ ಆನ್ಲೈನ್ ಕ್ಲಾಸ್ ಸೇರ್ಕೊಳ್ಳೋರು ಜುಲೈ ಮಂತ್ ಅಲ್ಲಿ ಬೇಸಿಕ್ ಆನ್ಲೈನ್ ಕ್ಲಾಸ್ ಫಿಫ್ತ್ ಬ್ಯಾಚ್ನ ನಾನು ಶುರು ಮಾಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಾ ಇದೆ ನಂಬರ್ಗೆ, ಆ ನಂಬರ್ಗೆ ಪೇ ಮಾಡಿ ಈಗಲೇ ರಿಜಿಸ್ಟರ್ ಮಾಡಿ ಜಾಯಿನ್ ಆಗ್ಬೋದು, ಓಕೆನಾ? ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಆದಷ್ಟು ನನ್ನ ಚಾನಲ್ಗೆ ಯಾರಾದರೂ ಹೊಸದಾಗಿ ಎಂಟ್ರಿ ಆಗಿದೆ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಎಷ್ಟಾಗುತ್ತೋ ಅಷ್ಟು ಟೈಲರಿಂಗ್ ಅವಶ್ಯಕತೆ ಇರೋರಿಗೆ ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.